ಎಲ್ಲರಿಗೂ 456vd pluse ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ತಮ್ಮನೇ ನೋಡಿರ್ಬೋದು, ಡಿಮ್ಯಾಟ್ ಖಾತೆ ಬೇಕೇ, ಹೂಡಿಕೆಯ ಮೊದಲ ಹೆಜ್ಜೆ ಎಂಬ ಈ ಟಾಪಿಕ್ನೊಂದಿಗೆ ನಾವು ಮಾಡ್ತಾಯಿದ್ದೀವಿ. ಹಾಗಾದ್ರೆ ಡಿಮ್ಯಾಟ್ ಖಾತೆ ಎಂದರೆ ಏನು, ಅದು ಯಾಕೆ ಬೇಕಾಗತ್ತೆ ಅಂತೇಳಿ ನೋಡ್ತಾ ಹೋಗೋಣ. ಆಮೇಲೆ ಡಿಮ್ಯಾಟ್ ಖಾತೆ ಯಾಕೆ ಬೇಕು ಅಂತೇಳಿ ಒಂದೊಂದು ಈ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಂದನೇದು, ಡಿಮ್ಯಾಟ್ ಖಾತೆ ಎಂದರೇನು ಅಥವಾ ಹಂಗಂದ್ರೆ ಏನು ಅಂತ, ನಮ್ಮ ಷೇರು ಮತ್ತು ಮ್ಯೂಚುವಲ್ ಫಂಡ್ಗಳನ್ನು ಖರೀದಿ ಮತ್ತು ಅದರಲ್ಲಿ ನಾವು ಬೈ ಅಥವಾ ಶೇರಿಂಗ್ ಮಾಡೋಕೆ ನಮಗೆ ಡಿಮ್ಯಾಟ್ ಖಾತೆ ಕಂಪಲ್ಸರಿ ಆಗಬೇಕು. ಇದು ಒಂದು ಡಿಜಿಟಲ್ ರೂಪದಲ್ಲಿರುವ ಸುರಕ್ಷಿತವಾಗಿಡುವ ಒಂದು ಖಾತೆ. ಇದು ಬ್ಯಾಂಕ್ ಖಾತೆ ಅಲ್ಲ, ಇದು ಒಂದು ಹೂಡಿಕೆಯ ಲಾಕರ್. ಸರಳವಾಗಿ ಹೇಳ್ಬೇಕಂತಂದ್ರೆ ಈ ಡಿಮ್ಯಾಟ್ ಖಾತೆ ಅಂದ್ರೆ ಕಾಗದದ ಷೇರುಗಳ ಡಿಜಿಟಲ್ ಮಾಡುವುದು ಅಂತ ಅರ್ಥ. ಹಂಗಂದ್ರೆ ಈ ಕಾಗದದ ಷೇರು ವರ್ಸಸ್ ಡಿಜಿಟಲ್ ಷೇರು ಏನು ಡಿಫ್ರೆನ್ಸ್ ಎರಡಕ್ಕಂದ್ರೆ, ಹಳೆಯ ಕಾಲದ್ದು ನಾವು ಮೊದಲೆಲ್ಲ ಇತ್ತಲ್ಲ ಅದೆಲ್ಲ ಕಾಗದದ ಷೇರುಗಳು ಅಂತ ಕರಿತೀವಿ. ಈಗ ಕಾಗದ ಷೇರುಗಳು ಇದು. ನೆಕ್ಸ್ಟ್ ಕಾಗದ ಷೇರು ಏನಾಗ್ತಂದ್ರೆ ಕಾಗದದ ರೂಪದಲ್ಲಿ ಇರ್ತಿದ್ವು, ಅವು ಕಳೆದು ಹೋಗುವ ಅಪಾಯ ಇರ್ತಿತ್ತು. ಆನಂತರ ಮಾರಾಟಕ್ಕೆ ಹೆಚ್ಚು ಸಮಯ ಬೇಕಾಗಿತ್ತು, ಸುರಕ್ಷತೆ ಕಡಿಮೆ ಇರ್ತಿತ್ತು. ಇವೆಲ್ಲ ಏನಂತಂದ್ರೆ ಹಳೆ ಕಾಲದ್ದು. ಇವಾಗ ಏನಂದ್ರೆ ಇಂದಿನ ಕಾಲದ್ದು ಏನಾಗಿ ಸದ್ಯಕ್ಕೆ ಏನಾಗಿ ಅಂದ್ರೆ ಡಿಜಿಟಲ್ ರೂಪದಲ್ಲಿದಾವ, ಅವು ಮೊಬೈಲ್ನಲ್ಲಿ ಇರ್ತಾವ, ಕಳೆದು ಹೋಗೋದಿಲ್ಲ. ಅವನ್ನ ಸಡನ್ನಾಗಿ ತಕ್ಷಣ ಖರೀದಿ ಮಾಡ್ಬೋದು ಮತ್ತು ಮಾರಾಟ ಮಾಡ್ಬೋದು, ತುಂಬ ಸುರಕ್ಷಿತವಾಗಿರ್ತವೆ. ಇದು ಡಿಜಿಟಲ್ ಖಾತೆ ಬಗ್ಗೆ ನಿಮಗೆ ಗೊತ್ತಿರುವಂಥ ಮಾಹಿತಿ. ಹಾಗಾದ್ರೆ ಡಿಮ್ಯಾಟ್ ಖಾತೆ ಯಾಕೆ ಬೇಕು ಅಂತೇಳಿ, ಡಿಮ್ಯಾಟ್ ಖಾತೆ ಯಾಕೆ ಬೇಕಂತಂದ್ರೆ ಇದು ನಾವು ಫಸ್ಟಿಗೆ ಷೇರುಗಳನ್ನು ಖರೀದಿ ಮಾಡೋಕೆ ಡಿಮ್ಯಾಟ್ ಖಾತೆ ನಮಗೆ ಕಂಪಲ್ಸರಿ ಬೇಕು. ನಾವು ಷೇರುಗಳನ್ನು ಖರೀದಿ ಮಾಡಲು ಅಥವಾ ಬೈ ಮಾಡ್ಬೇಕಂದ್ರೆ ಡಿಮ್ಯಾಟ್ ಖಾತೆ ಕಂಪಲ್ಸರಿ ನಮಗೆ ಬೇಕಾಗುತ್ತೆ. ಆ ಡಿಮ್ಯಾಟ್ ಖಾತೆಯನ್ನು ಅದಕ್ಕೋಸ್ಕರ ಡಿಮ್ಯಾಟ್ ಖಾತೆ ಕಂಪಲ್ಸರಿ ಬೇಕು. ನೆಕ್ಸ್ಟು ಮ್ಯೂಚುವಲ್ ಫಂಡ್, ಈ ಯಾವುದೇ ಒಂದು ಮ್ಯೂಚುವಲ್ ಫಂಡಲ್ಲಿ ನಾವು ಅಮೌಂಟನ್ನು ಹೂಡಿಕೆ ಮಾಡಬೇಕು ಅಂತಂದ್ರೆ ಕಂಪಲ್ಸರಿ ಏನಾಗುತ್ತೆ ಅಂದ್ರೆ ಡಿಮ್ಯಾಟ್ ಖಾತೆ ಇರಲೇಬೇಕು, ಇಲ್ಲಾಂದ್ರೆ ನಾವು ಹೂಡಿಕೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನೆಕ್ಸ್ಟು ಇದು ಸುರಕ್ಷತೆ ಮತ್ತು ಸುಲಭವಾಗಿರುತ್ತೆ, ಇದು ಕಾನೂನುಬದ್ಧ ಅವಶ್ಯಕತೆ ಇರುತ್ತೆ. ಅಂದರೆ ಕಾನೂನು ರೂಪ ಇದಕ್ಕೆ ಡಿಮ್ಯಾಟ್ ಖಾತೆಗೆ ಒಂದು ಅವಕಾಶ ಇರುತ್ತೆ. ಅದು ಯಾವುದೇ ರೀತಿಯ ಮೋಸ ಗೀಸ ಇಲ್ಲಿ ಚಾನ್ಸಸ್ ಇರೋಲ್ಲ, ಡಿಮ್ಯಾಟ್ ಖಾತೆ ಪೂರ ಕಾನೂನುಬದ್ಧವಾಗಿರುತ್ತೆ. ಹಂಗಂದ್ರೆ ಈ 5-10 ನಿಮಿಷದಲ್ಲಿ ಡಿಮ್ಯಾಟ್ ಖಾತೆ ತೆರೆಯುವುದು ಹೇಗೆ, ಹಂಗಂದ್ರೆ ಏನೇನು ಡಾಕ್ಯುಮೆಂಟ್ ಬೇಕಂತ ನಮಗೆ ಗೊತ್ತಾಗುತ್ತಾ? ಇಲ್ಲಿ ನಮಗೆ ಬೇಕಾಗಿರೋ ಡಾಕ್ಯುಮೆಂಟ್ ಅಂದ್ರೆ ಏನೂ ಇಲ್ಲ, ಒಂದು ಪ್ಯಾನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು. ನೆಕ್ಸ್ಟ್ ಆಧಾರ್ ಕಾರ್ಡಿಗೆ OTP link ಆಗಿರ್ಬೇಕು, ಮೊಬೈಲ್ ನಂಬರು. ನೆಕ್ಸ್ಟ್ ಬ್ಯಾಂಕ್ ಖಾತೆ ಬೇಕು, ಮೊಬೈಲ್ ಸಂಖ್ಯೆ ಬೇಕು, ಇಮೇಲ್ ID ಬೇಕು. ಇಷ್ಟಿದ್ರೆ ಏನಾಗುತ್ತೆ ಅಂದ್ರೆ ನಾವು ಏನು ಮಾಡ್ಬೋದು ಅಂದ್ರೆ ಡಿಮ್ಯಾಟ್ ಖಾತೆನ ಓಪನ್ ಮಾಡ್ಬೋದು. ಸರ್, ಆ ಡಿಮ್ಯಾಟ್ ಖಾತೆ ಓಪನ್ ಮಾಡೋಕೆ ಏನೇನು ಯಾವುದ್ರಲ್ಲಿ ಓಪನ್ ಮಾಡೋದು ಅಂದ್ರೆ ಒಂದು ಗ್ರೋ ಅಂತ ಇದೆ, ಇನ್ನೊಂದು ಜಾರ್ದಾ ಅಂತ ಇದೆ. ಈ ಆ್ಯಪಲ್ಲಿ ನಾವೇನು ಮಾಡೋದು, ಯಾವ್ದಾರು ಒಂದು ಓಪನ್ ಮಾಡ್ಕೊಂಡು ಅದರಲ್ಲಿ ನಾವು ಖಾತೆನ ಓಪನ್ ಮಾಡ್ಬೋದು. ಅದಕ್ಕೆ ನಾವು ಮೊಬೈಲ್ ಸಂಖ್ಯೆ ಹಾಕಬೇಕು, OTP verify ಆಗುತ್ತಾ. ಎರಡನೇ ಸ್ಟೆಪ್ಪಲ್ಲಿ ಮೂರನೇದೊಳಗೆ ಪ್ಯಾನ್ ಕಾರ್ಡ್ ಇರುತ್ತಾ, ಪ್ಯಾನ್ ಕಾರ್ಡ್ ಹಾಕಿದ್ರೆ ನಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಏನಾಗುತ್ತಾ ಮೂರು ಸೇವ್ ಆಗ್ತವೆ. ಇಷ್ಟ ಆತಂದ್ರೆ ನಮ್ಮ ಡಿಮ್ಯಾಟ್ ಖಾತೆ ರೆಡಿ ಆಗುತ್ತೆ. ಸರ್, ಹಂಗಂದ್ರೆ ಯಾವುದು ನಮಗೆ ಸೇಫ್ ರೀ ಎರಡರೊಳಗೆ ಅಂತಂದ್ರೆ ನಮಗೆ ಈ ಗ್ರೋ ಅಂತ ಆ್ಯಪ್ ಐತಲ್ಲ, ಇದು ತುಂಬ ಸರಳ ಮತ್ತು ಇಂಟರ್ಫೇಸ್ ಆಗಿದೆ, ಕನ್ನಡ ಬಳಕೆದಾರರಿಗೆ ಸುಲಭ, ಇದು ಮ್ಯೂಚುವಲ್ ಫಂಡಲ್ಲಿ ಈಸಿ, ಆರಂಭಿಕರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಜೋರ್ದ ಐತಲ್ಲ ಸ್ವಲ್ಪ ಅನುಭವಿಗಳಿಗೆ ಅನುಭವ ಇದ್ದರೆ ಮಾತ್ರ ಇದನ್ನು ಸ್ವಲ್ಪ ಮಾಡ್ಬೋದು, ಉಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಅದು ಬಿಟ್ಟರೆ ಏನಿಲ್ಲ, ಎರಡನ್ನೂ ಉಪಯೋಗ ಮಾಡ್ಬೋದು. ಆದರೆ ಇದರಿಂದ ನಮ್ಗೆ ಯಾವುದೇ ಹಣ ಆಗಲಿ ಏನು ಕೊಟ್ಟಿರೋದಿಲ್ಲ. ನೀವು ಸುಮ್ಮನೆ ಒಂದು ಎಜುಕೇಷನ್ ವಿಡಿಯೋಕ್ಕೋಸ್ಕರ ಇದನ್ನು ನಾವು ಅಷ್ಟೇ ಹೇಳ್ತಿದ್ದೀವಿ. ಅದು ಬಿಟ್ಟರೆ ಅವರಿಂದ ನಮಗೆ ಯಾವುದೇ ಹಣ ಇಲ್ಲಿ ಸಿಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ಫೋನ್ಪೇ ಕೂಡ ನಾವು ಫೋನ್ಪೇದಲ್ಲೂ ಇದನ್ನು ಓಪನ್ ಮಾಡ್ಬೋದು. ಈ ಮೂರು ಕಂಪೇರ್ ಮಾಡಿದ್ರೆ ಇಲ್ಲಿ ಖಾತೆ ತೆರಿಗೆ ದುಡ್ಡು ತಗೊಂತಾರನ್ರಿ ಸರ್ ಅಂತ ಕೇಳ್ಬೋದು. ಯಾವುದೇ ದುಡ್ಡನ್ನು ತಗೊಳ್ಳಲ್ಲ, ಇಲ್ಲಿ ಫ್ರೀ ಆಗಿರುತ್ತೆ. ಗ್ರೋದೊಳಗೆ ಜೀರೋ ಇದೆ, ಆಮೇಲೆ ಫೋನ್ಪೇದಲ್ಲಿ ಜೀರೋ ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ಜರ್ದಾದಲ್ಲಿ ಒಂದು ಸ್ವಲ್ಪ ಏನಂದ್ರೆ ಒಂದು ಸ್ವಲ್ಪ ಅಮೌಂಟ್ 300 ರೂಪಾಯಿ ಚಾರ್ಜ್ ಮಾಡ್ತಾರೆ, ಒಂದು ವಾರ್ಷಿಕವಾಗಿ ಇರುತ್ತೆ, ಉಳಿದ ಖಾತೆಯಲ್ಲಿ ಇರಲ್ಲ. ಇವು ಬದಲಾವಣೆ ಆಗ್ತಿರ್ತಾವೆ, ಹಂಗೆ ಇದು ಸೇಮ್ ಇರಂಗಿಲ್ಲ. ಸ್ವಲ್ಪ ಅದನ್ನು ನೋಡ್ಕೊಂಡು ನೀವು ಮಾಡಬೇಕಾಗುತ್ತೆ. ನೆಕ್ಸ್ಟು ಆರಂಭಿಕರು ಮಾಡುವ ತಪ್ಪುಗಳು ಏನು? ಆರಂಭಿಕರು ಏನು ಮಾಡ್ತಾರೆ ಅಂದ್ರೆ, ನಾವೇ ಮಾಡಿದ್ವಿ ಎಲ್ಲ ನಮ್ಮ ಆಧಾರ್ ಕಾರ್ಡನ್ನ ಅಥವಾ OTPನ, ಪ್ಯಾನ್ ಕಾರ್ಡನ್ನ ಎಲ್ಲ ಅಲ್ಲಿ ಕೊಟ್ಬಿಡ್ತೀವಿ. ಕೊಟ್ಟಾಗ ಏನಾಗುತ್ತೆ, ಅವ್ರು ನಮಗೆ ಮೋಸ ಮಾಡೋ ಸಾಧ್ಯತೆ ಇರುತ್ತೆ. ಅದಕ್ಕೆ ದಯವಿಟ್ಟು ಅದನ್ನ ಯಾರಿಗೂ ಕೊಡಬೇಡ್ರಿ, ನೀವೇ ಮುಂದೆ ನಿಂತು ಅದನ್ನು ನೀಟಾಗಿ ಮಾಡಿರಿ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಇದು ಖಾತ್ರಿಪಡಿಸಿದ ಲಾಭ ಗ್ಯಾರಂಟಿನ ಅಥವಾ ಗ್ಯಾರಂಟಿ ಪ್ರಾಫಿಟ್ ಸಿಗುತ್ತಾ ಅಂತ ನೀವು ಕೇಳ್ಬೋದು. ಯಾವುದೇ ಮ್ಯೂಚುವಲ್ ಫಂಡ್ ಆಗಿರ್ಬೋದು ಮತ್ತು ಶೇರ್ ಮಾರ್ಕೆಟ್ ಯಾವುದೇ ಗ್ಯಾರಂಟಿ ಇರಂಗಿಲ್ಲ. ಇಲ್ಲಿ ಕೊಟ್ಟಾರ 100% ಲಾಭ, ರಿಸ್ಕ್ ಇಲ್ಲ, ಇದು ಶುದ್ಧ ಸುಳ್ಳು. ಯಾಕಂದ್ರೆ ಅಲ್ಲಿ ಲಾಭನೂ ಇರುತ್ತೆ, ಆಮೇಲೆ ರಿಸ್ಕು ಇರುತ್ತೆ. ಒಂದ್ಸರಿ ಲಾಭನೂ ಆಗ್ಬೋದು, ಮಾರುಕಟ್ಟೆ ಶೇರ್ ಮಾರುಕಟ್ಟೆ ಲಾಭನೂ ಆಗ್ಬೋದು, ನಷ್ಟನೂ ಆಗ್ಬೋದು. ಇವೆಲ್ಲ ನಿಮಗೆ ಇಷ್ಟ ಆದರೆ, ಈ ಮಾಹಿತಿ ಇಷ್ಟ ಆದ್ರೆ ಇವೆಲ್ಲ ಮಾಹಿತಿ ಬೇಕಾಗುತ್ತೆ. ಒಂದು ಪ್ಯಾನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ಆಮೇಲೆ ನಮ್ಮ ಆಧಾರ್ ಕಾರ್ಡು, ಈ ಜೋರ್ದಾ ಅಂತಿದೆಯಲ್ಲ ಅದು ಮತ್ತು ಗ್ರೋ ಅಂತ ಈ ಆ್ಯಪಲ್ಲಿ ನಾವು ಓಪನ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ ಅಂತ ಹೇಳ್ತಾ.